ಇಷ್ಟು ತಿಳ್ಕೊಳ್ಳಿ ಸ್ನೇಹಿತರೆ, ದಂಡಂ ದಶಗುಣಂ ಅನ್ನುವಂಥ ಒಂದು ಗಾದೆ ಮಾತು ನಮ್ಮಲ್ಲಿ ಇದೆ. ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮನ್ನು ನಾವು ದಂಡಿಸಿಕೊಳ್ಳುವ ಪ್ರಮೇಯವನ್ನು ನಾವು ಯಾವತ್ತೂ ಮಾಡೋದೇ ಇಲ್ಲ. ವಿಶೇಷ ಅಂತಂದರೆ ತಾಯಿಯೊಬ್ಬಳನ್ನು ಗಮನಿಸಿ ಸ್ನೇಹಿತರೆ, ಮಗುವಿನ ತಪ್ಪಿಗೆ ಶಿಕ್ಷೆಗೆ ಮುಂದಾಗಿದ್ದಾಗ ತಾಯಿ ಸ್ವತಃ ತುಂಬ ನೋಯ್ತಾ ಇರ್ತಾಳೆ. ತಾನು ತುಂಬ ಭರವಸೆ ಇಟ್ಟಂತ, ತಾನು ತುಂಬ ಪ್ರೀತಿಸ್ತಾ ಇದ್ದಂಥ, ತಾನು ಕನಸು ಕಟ್ಟಿದಂಥ ಮಗು ತಪ್ಪು ಮಾಡಿಬಿಟ್ಟಿತಲ್ಲ ಅಂತ ಮಗುವಿಗೆ ನಾನು ದಂಡನೆಯನ್ನು ಕೊಡಬೇಕಲ್ಲ ಅನ್ನುವಂಥ ನೋವು ಆಕೆಯನ್ನು ಕಾಡ್ತಾ ಇರ್ತದೆ. ಮಾತ್ರ ಅಲ್ಲ, ವ್ಯಕ್ತಿತ್ವದ ಪರಿಪೂರ್ಣತ ದೃಷ್ಟಿಯಿಂದ ಸ್ವಯಂಕೃತ ದಂಡನೆ ಅತ್ಯಂತ ಮುಖ್ಯವಾದದ್ದು ಅನ್ನುವಂಥದ್ದನ್ನು ನೀವು ಗಮನಿಸಲೇಬೇಕು ಸ್ನೇಹಿತರೆ. ತುಂಬ ಸಂದರ್ಭದಲ್ಲಿ ನಾವು ಮಾಡಿದಂಥ ತಪ್ಪಿಗೆ ಅಥವಾ ನಾವು ಮಾಡಿದ್ದು ತಪ್ಪು ಅನ್ನುವಂಥದ್ದು ನಮ್ಮ ಅರಿವಿಗೆ ಬಂದಾಗ ಅಥವಾ ನಮ್ಮಿಂದ ಆಗಿ ಹೋಗಿರಬಹುದಾದ ತಪ್ಪಿಗೆ ನಮ್ಮನ್ನು ನಾವು ದಂಡಿಸಿಕೊಳ್ಳುವ ಸುಲಭವಾದ ಮಾರ್ಗ ಅಂತಂದರೆ ಮೌನಕ್ಕೆ ಮೊರೆ ಹೋಗುವಂಥದ್ದು. ಹೌದು, ಇದು ಆತ್ಮಾವಲೋಕನದ ಭಾಗ ಅನ್ನಿಸಿಕೊಳ್ಳುತ್ತದೆ. ಸುಮ್ಮನೆ ಒಂದಷ್ಟು ಹೊತ್ತಿನವರೆಗೆ ಅಥವಾ ಒಂದು ದಿನದವರೆಗೆ ಮೌನವಾಗಿ ಇದ್ದು ನೋಡಿ, ನಮ್ಮನ್ನು ಪರಿಶೀಲಿಸಿಕೊಂಡು ನೋಡಿ, ನಿಜವಾಗಿಯೂ ಎಂಥ ನಿರಾಳತೆ ನಿರುಮ್ಮಳತೆ ನಿಮ್ಮನ್ನು ಆವರಿಸಿಕೊಳ್ತದೆ ಅನ್ನುವಂಥದ್ದು. Thank you very much.